ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆಪೂಜೆ ಜೊತೆ ಅಡುಗೆ ಏನು ಮಾಡಿದ್ನಿ ಅಂಥೇಳಿ ಈಗ ನಾನು ಹೊಸ್ಲು ಪೂಜೆ ಮಾಡಿದೆ. ಯಾಕಂದ್ರೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ನೆಲ ಒರೆಸೋದು ಅದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಹಂಗೆ ಹೊಸ್ಲಿ ತೊಳೆದು ಇವಾಗ ನಾನು ರಂಗೋಲಿ ಹಾಕಾಕತ್ತೀನಲ್ಲ, ಇದು ರಂಗೋಲಿಯೂ ಅಲ್ಲ ಪೇಂಟು ಅಲ್ಲ. ಯಾವ ರೀತಿ ಅಂದ್ರೆ ಅಕ್ಕಿ ಹಿಟ್ಟನ್ನು ಅಕ್ಕಿನ ನೆನೆ ಇಟ್ಟು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಎತ್ತಿಟ್ಕೊಂಡಿನಿ.
ಏನು?
ನಾನು ಆಲ್ರೆಡಿ ಇದನ್ನು ಒಂದು ವಿಡಿಯೋನು ಮಾಡಿ ತೋರಿಸೀನಿ. ಯಾರೆಲ್ಲ ರಂಗೋಲಿ ಯೂಸ್ ಮಾಡೋಕ್ಕಾಗಲ್ಲ ಆ ರೀತಿ ಇರೋರು ಈ ರೀತಿ ಅಕ್ಕಿ ಹಿಟ್ಟನ್ನ ಉಪಯೋಗ ಮಾಡ್ಬೋದು.
ಥೂ, ಏನು ಹೊಲಸು ವಾಸನೆ ಹುಸ್ಬಿ ಟೇಪ್. ಥು.
ಅಂದ್ರೆ ನನಗೆ ಸಣ್ಣ ಮಗ ಇರೋದ್ರಿಂದ ಅದನ್ನು ರಂಗೋಲಿ ಪೌಡ್ರು ಬಾಯಾಗ ಹಾಕೊಳ್ಳತ್ತ, ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದೆ, ನೀಟಾಗಿ ಬರುತ್ತೆ.
ಸಲಸು ಟ್ಯಾಬ್ ಹ್ಞೂ ಪಟ್ನಾಗ ಹೋಗ. ಈಗ ರಾತ್ರಿ ಸಲಸು ಮತ್ತೆ ಹೊಲಸು ನಿದ್ರೆ ಮಾಡೋ
ನಾನು ಇನ್ನೊಂದು ಏನು ಪ್ರಯೋಗ ಮಾಡಿರ್ತೀನಿ, ಅದೇ ಪ್ರಯೋಗನ ವೀಡಿಯೋಗಳಲ್ಲಿ ಹಾಕಿರ್ತೀನಿ ಅಷ್ಟೇ. ಯಾರಾದರೂ ರಂಗೋಲಿ ಉಪಯೋಗ್ಸೋಕ್ಕಾಗದೇ ಇರೋರು ಅವರು ಈ ರೀತಿ ಅಕ್ಕಿ ನೆನೆ ಇಟ್ಟು ರುಬ್ಕೊಂಡು ಒಣಗಿಸಿ ಇಟ್ಕೊಂಡ್ರಿ ಅಂದ್ರೆ ಪೂಜೆ ಮಾಡೋಕ್ಕಿಂತ ಮೊದಲು ಒಂದು ಎರಡು ನಿಮಿಷ ನೀವು ಸ್ವಲ್ಪ ನೀರು ಹಾಕಿ ನೆನೆ ಇಟ್ಟರೆ ನೀಟಾಗಿ ರಂಗೋಲಿ ಸೇಮ್ ಪೇಂಟ್ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ ರಂಗೋಲಿ ಬರುತ್ತಂತ ಹೇಳ್ಬೋದು.
ಸಾವಿರದ ಒಂಬೈನೂರ ತೊಂಬತ್ಮೂರ ಎಂಬತ್ಮೂರಲ್ಲಿ ಗೆದ್ದಿದ್ದು ವರ್ಲ್ಡ್ ಕಪ್ ಇಂಡಿಯಾದವರು. ರವಿ ಶಾಸ್ತ್ರಿ, ಅವ ರವಿ ಶಾಸ್ತ್ರಿ ಹಿಂದೆ ಹಾಕ್ತಾನ, ಈಗ ಕಾಮೆಂಟ್ರಿ ಮಾಡ್ತಾನ.
ಇನ್ನೊಂದು, ನಾನು ಅಮಾವಾಸ್ಯೆ ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ನಾಲ್ಕು ದಿನಾನು ತುಪ್ಪದ ದೀಪ ಹಚ್ತೀನಿ.
ಇಂಡಿಯಾದವ್ರು ಗೆದ್ದಾರ ಅವಾಗ ವರ್ಲ್ಡ್ ಕಪ್. ಕಪಿಲ್ ದೇವ್. ಸಾವಿರದ ಒಂಬೈನೂರ ಎಂಬತ್ಮೂರಲ್ಲಿ ನಾವು ಹುಟ್ಟಿ ಒಂದು ವರ್ಷಕ್ಕೆ ಅಂದ್ರೆ ನಾ ಅದು ವರ್ಲ್ಡ್ ಕಪ್ ಗೆದ್ಮೇಲೆ ನಾವು
ಇವತ್ತು ಅಮಾವಾಸ್ಯೆ ಮತ್ತು ನಾಳೆ ಗುರುವಾರ ಅಲ್ಲ, ಗುರುವಾರ ಮತ್ತು ಯಾಕೆ ನಾಳೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ ಅಂತ ಇವತ್ತು ಎಲ್ಲ ದೇವ್ರ ಕ್ಲೀನ್ ಮಾಡಿ ನಾನು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡತ್ತಿದ್ದು.
ಹ್ಞೂ ಹೆಂಗ ಪ್ಲೇಯರ್ಗಳು ಅವರೆಲ್ಲ ಅವರು.
ಯಾರಿಗೆಲ್ಲ ಅದು ರಂಗೋಲಿದು ವಿಡಿಯೋ ಬೇಕು ಅನ್ನಿಸ್ತು ಅಂದ್ರೆ ನೋಡಿರಿ, ನನ್ನ log ಐತೆ ರಂಗೋಲಿದು. ನೀವು ಇವತ್ತು ಹಾಕಿದ್ರಿ ಅಂದ್ರೆ ಒಂದು ಎರಡು ಮೂರು ದಿನ ಆದ್ರೂ ಆರಾಮ್ಸೆ ಇರುತ್ತೆ, ಏನೂ ಇಲ್ಲ. ನೀವೇ ನೆಕ್ಸ್ಟು ಅದನ್ನು ಕ್ಲೀನ್ ಮಾಡೋ ಮುಂದೆ ನೀರು ಹಾಕಿ ಕ್ಲೀನ್ ಮಾಡಬೇಕಾಗುತ್ತೆ ಅಷ್ಟೇ. ಯಾಕಂದ್ರೆ ಅದೇನು ಹೋಗೋದಿಲ್ಲ. ನೋಡೋಕೆ ಮಾತ್ರ ಸೇಮ್ ಪೇಂಟ್ ಹೆಂಗೆ ಮಾಡಿರ್ತೀವಿ ವೈಟ್ ಪೇಂಟು ಅದೇ ರೀತಿ ಇರುತ್ತೆ. ಯಾರ್ದೆಲ್ಲ ಟೈಲ್ಸ್ ಬ್ಲ್ಯಾಕ್ ಕಲರ್ ಇರುತ್ತೆ ಅವರು ವೈಟ್ ಹಾಕ್ಕೊಳ್ರಿ.
ಕಪಿಲ್ ದೇವ್. ಕಪಿಲ್ ದೇವ್ ತಾತಪ್ಪ.
ಒಂದೊಳ್ಳೆ ಕಲರ್ ಇತ್ತು ಅಂದ್ರೆ ಅವರು ಕಲರ್ ಮಿಕ್ಸ್ ಮಾಡ್ಕೋಬೋದು. ನಿಮ್ಗೆ ಯಾವ ಕಲರ್ ಬೇಕಾಗುತ್ತೆ ನಿಮ್ಮ ಟೈಲ್ಸ್ ನೋಡಿಕೊಂಡು ಅದನ್ನೇನು ಇದನ್ನು ಮಾಡ್ಬೋದು. ಈಗ ಇಲ್ಲಿ ಬೆಂಗಳೂರಾಗ ಊರ ಕಡೆ ಸಾಂಬ್ರಾಣಿ ಸಿಗುತ್ತಲ್ಲ, ಇಲ್ಲಿ ಸಿಗಂಗಿಲ್ಲ.
ಇಂಡಿಯಾದ ವೆಸ್ಟ್ ಇಂಡೀಸ್.
ಹಂಗಾಗಿ ನಾನು ಧೂಪ ಹಚ್ಕೊಳ್ಳೋದು.
ಎಲ್ಲ ಗೆಲ್ಲಾರ.
ಇವತ್ತು ಅಮಾವಾಸ್ಯೆ ಇರೋದ್ರಿಂದ ದೃಷ್ಟಿಗೆ ಅಂಥೇಳಿ ನಿಂಬೆಹಣ್ಣು ಇಡಾತಿದ್ದು. ಹಾಗಾಗಿ ಇದು ಏನಂದ್ರೆ ಪೂರ್ಣ ಅಮಾವಾಸ್ಯೆ ಪೂಜೆ ಅಂತಲೇ ಹೇಳ್ಬೋದು.
ಅವರೆಲ್ಲ ಲೇಟ್, ಅವರೆಲ್ಲ ಇವರು ಏಯ್ಟಿ ತ್ರೀ ಅಲ್ಲಿ ಗೆದ್ದಿರೋದು.
ಅಂದರೆ ಏನು ದೃಷ್ಟಿ ಆಗಬಾರ್ದು ಅನ್ನೋಕ್ಕೋಸ್ಕರ ಈ ನಿಂಬೆಹಣ್ಣು ಅಮಾವಾಸ್ಯೆ ಮತ್ತು ಹುಣ್ಣಿಗೆ ಒಂದು ಕಟ್ ಮಾಡಿಡ್ತೀನಿ ಅಷ್ಟೇ.
ಈಗೆಲ್ಲ ವಯಸ್ಸಾಗೈತೆ ಅವ್ರಿಗೆ ಇಬ್ಬರಿಗೆ.
ಆಮೇಲೆ ಇನ್ನು ಬನ್ನೇರುಘಟ್ಟ ನಿಯರ್ ಇರೋರು.
ಇನ್ನು ನಾನು ಮಣ್ಣೆತ್ತಿನ ಅಮಾವಾಸ್ಯೆ ಊರ ಕಡೆ ಎಲ್ಲ ಮಣ್ಣೆತ್ತು ಮಾಡಿ ಪೂಜೆ ಮಾಡ್ತಾರಲ್ಲ, ನಾನು ಮಣ್ಣೆತ್ತು ಮಾಡಿಟ್ಕೊಂಡಿದ್ದೆ. ನಾನೇ ಮಾಡಿರೋದು ಇದು ಮಣ್ಣೆತ್ತನ್ನ. ಅಂದರೆ ಹಿಂದಿನ ದಿನಾನೇ ಸ್ವಲ್ಪ ಗಾಳಿಗೆ ಆರಲಿ ಅಂತ ಮಾಡಿ ಎತ್ತಿಟ್ಟಿದ್ದೆ, ಅಂದ್ರೆ ಪೂಜೆ ದಿನ ಮಾಡಕ್ಕೆ ಬರುತ್ತೆ ಅಂಥೇಳಿ. ಇನ್ನು ಲಾಸ್ಟೆಲ್ಲ ಪೂಜೆ ಫೈನಲ್ ಲುಕ್ ಅಂತ ಹೇಳ್ಬೋದು ಅಮಾವಾಸ್ಯೆದು. ಇನ್ನೊಂದು, ಯಾರೆಲ್ಲ ಡೈಲಿ ವಾರ ಕಾಯಿ ಹೊಡ್ಯೋಕೆ ಆಗಂಗಿಲ್ಲ ಅನ್ನೋರು ಅಮಾವಾಸ್ಯೆ ಒಂದು ದಿನ ಆದರೂ ಮನೆ ದೇವರಿಗೆ ಕಾಯಿ ಹೊಡಿಲೇಬೇಕು. ಯಾಕಂದ್ರೆ ನಾವು ವೀಕ್ಲಿ ಹೊಡ್ಯಕ್ಕೆ ಆಗದೇ ಇರೋರು ಅಮಾವಾಸ್ಯೆ ಒಮ್ಮೆರ ಕಾಯಿ ಹೊಡಿಬೇಕು. ಇನ್ನು ಬನ್ನೇರುಘಟ್ಟಕ್ಕೆ ಅಲ್ಲಿ ಮಾರಮ್ಮ ದೇವಸ್ಥಾನ ಅಂತ ಐತಿ, ತುಂಬ ಶಕ್ತಿಯುಕ್ತ ದೇವಿ. ಆ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೇನೋ ಈ ಗುಲ್ಗಂಜಿನ ಈ ರೀತಿ ಹಾಕ್ತಾರೆ. ನಮ್ಮ ಚಿರಂತು ಅದನ್ನು ಹಾಕಾಕತ್ತಿದ್ದ. ಅದನ್ನು ಮೂರು ಸಲ ಹಾಕಿ ನಮಸ್ಕಾರ ಮಾಡಬೇಕು.
ಚಿನ್ನು.
ಆ ರೀತಿ ನಮಸ್ಕಾರ ಮಾಡ್ಕೊಳಕತ್ತಿದ್ನ ಅವನು.
ಅಲ್ಲಿ ಶೋ ಬರ.
ಮತ್ತು ರಾತ್ರಿಗೆ ನಾನು ಅಮಾವಾಸ್ಯೆ ಅಡುಗೆ ಅಂದ್ಕೊಂಡು ಚಪಾತಿ ಶೇಖರಣೆ ಮಾಡಾಕತ್ತಿದ್ದೆ.
ಇದನ್ನ ಹಿಂಗೆ ಸುಲಿಬೇಕು ಇದನ್ನ.
ಚಪಾತಿ ಮಾಡಿದ್ದು ವಿಡಿಯೋ ಅಂತೂ ಎಷ್ಟಕ್ಕೊಂದು ನೋಡೇ ನೋಡಿರ್ತೀರಿ, ಅದಕ್ಕೆ ಅದನ್ನೇನು ಶೇರ್ ಮಾಡಲಿಲ್ಲ. ಶೇಖರಣೆ ಮಾತ್ರ ಮಾಡೋದು ವಿಡಿಯೋನ ಹಾಕಿದೆ. ಏನಿಲ್ಲ, ಆರಾಮ್ಸೆ ಫ ಈಸಿಯಾಗಿ ಫಟಾಫಟ್ ಪಲ್ಯ ಮಾಡೋಕ್ಕಿಂತ ಶೇಖರಣೆ ಮಾಡೋದು ಈಸಿ. ನೀಟಾಗಿ ಮಾವಿನ ಹಣ್ಣು ಒಂದು ಎರಡು ನಿಮಿಷ ಉಪ್ಪಿನ ನೀರಾಗ ನೆನೆ ಇಟ್ಟು ತೊಳೆದಿದ್ದೆ. ಯಾಕಂದ್ರೆ ಕೆಮಿಕಲ್ ಎಲ್ಲ ಹಾಕಿರ್ತಾರೆ, ನಮ್ಮ ಹುಡುಗರು ತಿಂತಾವು ಅನ್ನೋಕ್ಕೋಸ್ಕರ ಒಂದು ಎರಡು ನಿಮಿಷ ನೀಟಾಗಿಟ್ಟು ಈ ರೀತಿ ಕಟ್ ಮಾಡಿಕೊಂಡು, ಇದಕ್ಕೇನು ಜಾಸ್ತಿ ಐಟಮ್ಸು ಬೇಕಾಗಂಗಿಲ್ಲ. ಸ್ವಲ್ಪ ಬೆಲ್ಲ, ಬೆಲ್ಲ ಯೂಸ್ ಮಾಡೋರು ಬೆಲ್ಲ ಮಾಡಿರಿ, ಸಕ್ಕರೆ ಹಾಕೊಳ್ಳೋರು ಸಕ್ಕರೆ ಹಾಕೋಬೋದು. ನಾನು ಬೆಲ್ಲನೇ ಯೂಸ್ ಮಾಡಿದೆ. ಮಾವಿನ ಹಣ್ಣು, ಬೆಲ್ಲ ವಿತ್ ಏಲಕ್ಕಿ ಪೌಡ್ರು ಬಿಟ್ರಷ್ಟೆ. ಇದನ್ನು ನೀಟಾಗ ಮಾವಿನ ತೊಳಲೆಲ್ಲ ನೀಟಾಗಿ ತೆಗೆದು ಇಟ್ಕೊಂಡ್ರೆ ನಮ್ಮ ಸೀಕರ್ಣಿ ರೆಡಿ ಆದಂಗೆ. ಈಗ ನಾನು ಹೆಂಗೆ ತೆಗೆದು ತೆಗೆದು ಇಟ್ಕೋತಾ ಇದ್ದೀನಿ, ಆ ರೀತಿ ನೀಟಾಗ ಮಾವಿನಕಾಯಿ ಹಣ್ಣಿನ ರಸನ ಏನು ಮಾಡಬೇಕು, ಇನ್ನೊಂದು ಬೌಲಿಗೆ ತೆಗೆದು ಇಟ್ಕೋಬೇಕು. ಈಗ ಆ ರೀತಿ ನಾನು ತೆಗೆದು ನೀಟಾಗ ಚಮಚೆಯಿಂದ ಏನು ಮಾಡಬೇಕು, ಎಲ್ಲ ಕಡೆನೂ ಅಂದ್ರೆ ತೊಡಪು ತೊಡಪು ಇರುತ್ತಲ್ಲ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಆವಾಗ ಏನಾಗುತ್ತೆ ಅಂದ್ರೆ ಮಿಕ್ಸಿಗೆ ಹಾಕೊಳ್ಳೋಕ್ಕಿಂತ ಇದೇ ರೀತಿ ಮಾಡಬೇಕು. ತಿನ್ನೋ ಮುಂದೆ ಅದು ಬಾಯಿಗೆ ಬಂದ್ರೆ ಒಂಥರ ಟೇಸ್ಟು. ಹಾಗಾಗಿ ಸ್ಪೂನಿಂದನೇ ಮಾಡ್ಕೊಳ್ಳೋಂದ್ರೆ ಟೇಸ್ಟ್ ಹೆಚ್ಚು ಅಂತೇಳಿ. ಇನ್ನು ಅದಕ್ಕೆ ಸ್ವಲ್ಪ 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 ಬೆಲ್ಲ ಬೇಕಾಗುತ್ತೆ, ಜಾಸ್ತಿ ಏನು ಬೇಕಾಗಂಗಿಲ್ಲ. ಯಾಕಂದ್ರೆ ಮ್ಯಾಂಗೋ ಸ್ವೀಟೇ ಇರುತ್ತಲ್ಲ, ಸುಮ್ಮ ಇನ್ನೊಂದು ಸ್ವಲ್ಪ ಸ್ವೀಟ್ ಹಾಕಬೇಕಷ್ಟೆ. ಇನ್ನು ಏಲಕ್ಕಿ ಪೌಡ್ರ್ ಹಾಕಿದ್ರೆ ಏನಾಗುತ್ತೆ, ಮ್ಯಾಂಗೋ ಶೇಖರ್ಣಿ ರೆಡಿ ಆದಂಗೆ ಆಗುತ್ತೆ. ಅಷ್ಟೇ ಫಟಾಫಟ್ಟಾಗಿನೂ ಮಾಡ್ಕೋಬೋದು. ಮತ್ತು ಆಲ್ಮೋಸ್ಟ್ ಸೀಸನ್ ಫ್ರೂಟ್ ಇದ್ದಾಗ ಯಾವ್ಯಾವ ಸೀಸನ್ ಇರುತ್ತೋ ಆಯಾ ಸೀಸನ್ ತಕ್ಕಂಗೆ ಫ್ರೂಟ್ಸ್ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ಬೋದು. ಯಾಕಂದ್ರೆ ಇನ್ನೊಂದು ಸ್ವಲ್ಪ ದಿನಕ್ಕೆ ಮಾವಿನ ಹಣ್ಣಿನ ಸೀಸನ್ ಮುಗೀತದ. ಅಷ್ಟರೊಳಗೆ ಯಾರಾದರೂ ಸೀಕರ್ಣಿ ಮಾಡಿಲ್ಲ ಅಂದ್ರೆ ಒನ್ ಟೈಮ್ ಮಾಡ್ಕೊಂಡು ತಿನ್ನಿರಿ. ಇನ್ನು ನಾನು ಮತ್ತು ಚಪಾತಿ ಚಪಾತಿ ಜೊತೆ ಸೀಕರ್ಣಿ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಸ್ಪೆಷಲ್ ಡಿನ್ನರ್ ಅಂತ ಹೇಳ್ಬೋದು.
ನೀನ್ ಇಷ್ಟೊಂದು ಆಗ್ಬಿಡಲ್ಲ.
ಹಾಗಾಗಿ ನಾನು ಸ್ಪೆಷಲ್ ಅಮಾವಾಸ್ಯೆಗೋಸ್ಕರ ಏನು ಮಾಡಿದ್ನಂದ್ರೆ
ಸೊಳ್ಳೆ ಬ್ಯಾಟಲ್ಲಿ ಹೊಡೆದಿರೋ ಹಲ್ಲಿ ಆದಂಗ್ ಆಗಿದೆ ನಿನ್ ಮುಖ. ನೀನ್ ಇಷ್ಟೆಲ್ಲ ಎಡವಟ್ಟುಗಳೆಲ್ಲ ಆಗ್ಬೇಡ ಕಣಪ್ಪ.
ಸೀಕರ್ಣಿನ ಮಾಡಿದೆ. ಚಪಾತಿ ಸೀಕರ್ಣಿ, ಹೋಳ್ಗೆ ಸೀಕರ್ಣಿ ಕಂಪಲ್ಸರಿ ನಮ್ಮ ಕಡೆ ಈ ಅಮಾವಾಸ್ಯೆಗೆ ಮಾಡೇ ಮಾಡ್ತಾರೆ. ಯಾರೆಲ್ಲ ಈ ಅಮಾವಾಸ್ಯೆಗೆ ನೀವು ಸೀಕರ್ಣಿ ಹೋಳು ಚಪಾತಿ ಮಾಡಿದ್ರಿ, ಹೋಳ್ಗೆ ಮಾಡಿದ್ರಿ ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಉತ್ತರ ಕರ್ನಾಟಕದವ್ರು ನನ್ನ ವಿಡಿಯೋ ನೋಡ್ತೀರಿ, ಯಾರೆಲ್ಲ ಮಣ್ಣೆತ್ತು ಮಾಡಿ ಪೂಜೆ ಮಾಡೀರಿ ಅವರು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ನಾನು ಬೆಂಗಳೂರಾಗಿದ್ದು ಮಣ್ಣೆತ್ತು ಮಾಡಿ ಪೂಜೆ ಮಾಡೀನಿ, ನೀವು ಯಾರಾರ ಮಾಡಿದ್ರಿ ಅಂದ್ರೆ ತಿಳಿಸ್ರಿ. Thank you.